ಗ್ಯಾರಂಟಿ ಯೋಜನೆಗಳಿಂದ ಯಾವ ಸಮಸ್ಯೆಗಳು ಕೂಡ ಆಗ್ತಾ ಇಲ್ಲ, ಎಲ್ಲವನ್ನ ಗ್ಯಾರಂಟಿಗೆ ಬೆಟ್ಟು ಮಾಡಿ ತೋರಿಸುವುದು ಸರಿಯಲ್ಲ. ಬಿಜೆಪಿ ಆರೋಪಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. ಗ್ಯಾರಂಟಿಗಳು ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾವೆ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಗ್ಯಾರಂಟಿ ವಿಚಾರದಲ್ಲಿ ಅನೇಕರು ಈ ವಿಚಾರವನ್ನ ಅನೇಕ ರೀತಿಯಲ್ಲಿ ಟೀಕೆ ಟಿಪ್ಪಣಿ ಮಾಡೋದುಂಟು. ಸರ್ಕಾರ ಕೇವಲ ಗ್ಯಾರಂಟಿಗಳಲ್ಲೇ ಮುಳುಗಿ ಹೋಗಿದೆ. ಗ್ಯಾರಂಟಿ ವಿಚಾರದಲ್ಲಿಯೇ ಮುಳುಗಿ ಹೋಗೋದ್ರಿಂದ ರಾಜ್ಯದ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಇದೆಯಲ್ಲ, ಅದು ಕುಂಠಿತವಾಗಿದೆ. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ. ಸೊ ಅಭಿವೃದ್ಧಿಗೆ ಮಾರಕವಾಗಿರುವಂಥ ಗ್ಯಾರಂಟಿಗಳು ಸರಿಯಲ್ಲ ಅಂತ ಹೇಳಿ ಟೀಕೆ ಮಾಡ್ತಾ ಇದ್ದಾರಲ್ಲ, ಹೀಗಾಗಿ ಎಲ್ಲವನ್ನು ಕೂಡ ಗ್ಯಾರಂಟಿಗಳ ಕಡೆ ತೋರಿಸ್ಬೇಡಿ, ಎಲ್ಲವನ್ನು ಕೂಡ ಗ್ಯಾರಂಟಿ ಕಾರಣ ಅಲ್ಲ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಎಲ್ರಿಗೂ ಮುಟ್ತಾ ಇದೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗ ಕೂಡ ಮುಟ್ತಾ ಇದೆ, ಹಿಂದುಳಿದ ವರ್ಗ ಜನರಿಗೂ ಮುಟ್ತಾ ಇದೆ. ಅದರಲ್ಲಿ ಒಂದು ಈಗ ಕಾರ್ಯಕ್ರಮ ಅಂತೂ ಮುಟ್ತಾ ಇದೆಯಾ, ಅದು ಹೋಗ್ತಾ ಇದೆ ಅದು. ಈಗ ಅದರಲ್ಲಿ ನಾವು ಆ ಹಣ ಏನು ಎಸ್ ಸಿ ಎಸ್ ಟಿ ಹಣವನ್ನು ಅದಕ್ಕೆ ಉಪಯೋಗ ಮಾಡಬಾರ್ದು ಅಂತ ಏನಿಲ್ಲ, ಮಾಡಬಾರ್ದು ಅಂತ ಏನಿಲ್ಲ. ಅಂತಿಮವಾಗಿ ಆ ಜನರಿಗೆ ಮುಟ್ಟುವಂಥ ಯೋಜನೆಗಳಿಗೋಸ್ಕರ ನಾವೇ ಮಾಡಿರುವಂಥದ್ದು. ನಮ್ಮ ಸರ್ಕಾರವೇ ಹಿಂದೆ ಸಿದ್ದರಾಮಯ್ಯ ಅವರೇ ಈ ಆಯುರ್ವೇದದಲ್ಲಿ ಎಷ್ಟು ಮೀಸಲಾತಿ ಇಟ್ಟು ಈ ಹಣವನ್ನು ಅವರಿಗೆ ಖರ್ಚು ಮಾಡಬೇಕು ಅಂತ ಕಾರ್ಯಕ್ರಮ ಮಾಡಿರೋರೇ ನಾವು. ಕಾಂಟ್ರಾಕ್ಟಲ್ಲಿ ಎಸ್ ಸಿ ಎಸ್ ಟಿ ಜನರಿಗೆ ಸಿಗಬೇಕು ಅಂತ ಮಾಡಿರೋರೇ ನಾವು. ಸೊ ಇದೆಲ್ಲ ಇಷ್ಟು ಹಣ ಬರ್ತಾ ಇರೋದೇ ನಮ್ಮ ಒಂದು ಕಾನೂನು ಮಾಡಿರ್ತಕ್ಕಂಥ ಆ ಒಂದು ಕಾರಣದಿಂದ ಇಷ್ಟೊಂದು ಹಣ ಇವತ್ತು ಕಡ್ಡಾಯವಾಗಿ ಬರಲೇಬೇಕು ಅಂತ ಆಗಿರುವಂಥದ್ದು. ಅದರಿಂದ ಮೂಲ ಉದ್ದೇಶ ನಮ್ಮದು ಆ ಜನಾಂಗಕ್ಕೆ ಸಿಗಬೇಕಾಗಿರುವಂಥದ್ದನ್ನು ಆಗಬೇಕು ಅಂತ. ಸೊ ಇದರಲ್ಲಿ ನೀವು ಪ್ರತಿಯೊಂದು ಕೂಡ ನೀವು ಸರ್ಕಾರ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಸರ್ಕಾರ ನಡೆಸೋರು ಗೊತ್ತಿರ್ತದೆ ಸರ್ಕಾರದ ಕಷ್ಟ ಏನು ಅಂತ. ಅದನ್ನು ಬಟ್ ನಮ್ಮ ಬದ್ಧತೆ ಇದೆ ನಮಗೆ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ನೋಡಿ, ಗ್ಯಾರಂಟಿ ಯೋಜನೆ ಎಲ್ರಿಗೂ ಮುಟ್ತಾ ಇದೆ, ಅದರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗ ಕೂಡ ಮುಟ್ತಾ ಇದೆ.